ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಭೋಗಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು, ಭೋಗಿಯನ್ನು ಹೇಗೆ ಕೊಡಬೇಕು, ಯಾವ್ಯಾವ ಪದಾರ್ಥಗಳನ್ನು ನಾವು ಭೋಗಿಯಲ್ಲಿ ಇಟ್ಟು ದಾನವಾಗಿ ಕೊಡಬೇಕು, ಇದೆಲ್ಲ ವಿಷಯವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. 13ನೇ ತಾರೀಕು ನಾವು ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಕ್ರೋಧಿನಾಮ ಸಂವತ್ಸರದಲ್ಲಿ ದಕ್ಷಿಣಾಯಣ, ಹೇಮಂತ ಋತು, ಪುಷ್ಯಮಾಸ, ಹುಣ್ಣಿಮೆ ಇದೆ ಅವತ್ತು. ಅವತ್ತು ನಾವು ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಆರ್ದ್ರ ನಕ್ಷತ್ರ, ಐಂದ್ರ ಯೋಗ, ಭದ್ರಕರಣದಲ್ಲಿ ನಾವು ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಅವತ್ತು ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಅವತ್ತು ಹುಣ್ಣಿಮೆ ಸ್ನೇಹಿತರೆ. ಅವತ್ತಿಂದ ಮಾಘ ಸ್ನಾನ ಶುರುವಾಗ್ತಾ ಇದೆ. ಹಾಗಾಗಿ ಮಾಘ ಸ್ನಾನ ಸೂರ್ಯೋದಯದ ಸಮಯದಲ್ಲಿ ಮಾಡಬೇಕು. ಹಾಗಾಗಿ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ನೀವು ಭೋಗಿಯನ್ನು ಕೊಟ್ಟು ಬಂದ್ಬಿಟ್ಟು ಸ್ನಾನವನ್ನು ಮಾಡಬೇಕಾಗುತ್ತೆ. ಎಣ್ಣೆ ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಬೇಕು. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಭೋಗಿಯನ್ನು ಸ್ನಾನ ಮಾಡೋದಕ್ಕಿಂತ ಮುಂಚಿತವಾಗಿ ಕೊಟ್ಟು ನಾವು ಸ್ನಾನವನ್ನು ಮಾಡಬೇಕು. ಈ ಒಂದು ಭೋಗಿ ಹಬ್ಬವನ್ನು ನಾವು ಮಕರ ಸಂಕ್ರಾಂತಿ ಹಿಂದಿನ ದಿವಸ ಆಚರಣೆಯನ್ನು ಮಾಡ್ತೀವಿ. ಸೂರ್ಯನು ಮಕರ ರಾಶಿಗೆ ಪ್ರವೇಶವನ್ನು ಮಾಡೋ ದಿವಸವನ್ನು ನಾವು ಸಂಕ್ರಮಣ ಅಂತ ಆಚರಣೆಯನ್ನು ಮಾಡ್ತೀವಿ. ಅವತ್ತಿನ ಹಿಂದಿನ ದಿವಸವನ್ನು ನಾವು ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಭೋಗಿಯನ್ನು ಕೊಡೋದ್ರಿಂದ ಜನ್ಮ ಜನ್ಮಾಂತರಕ್ಕೂ ದಾರಿದ್ರ್ಯ ಬರೋದಿಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ತುಂಬ ಮುಖ್ಯವಾಗಿ ಎಲ್ಲರೂ ಮುತ್ತೈದೆಯರು ಭೋಗಿಯನ್ನು ಕೊಡಲೇಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದೆ. ಹಾಗಾಗಿ ಎಲ್ಲರೂ ತಪ್ಪದೆ ಭೋಗಿ ಹಬ್ಬವನ್ನು ಆಚರಣೆಯನ್ನು ಮಾಡಿರಿ, ಭೋಗಿಯನ್ನು ಕೊಡ್ರಿ ಅಂತ ಹೇಳ್ತೀನಿ. ಇನ್ನು ಈ ಭೋಗಿಯನ್ನು ಸಂಕ್ರಮಣದ ಹಿಂದಿನ ದಿವಸ ಕೊಡಬೇಕು ಅಂತ ಹೇಳಿದೆ. ಯಾರು ಸಂಕ್ರಾಂತಿಯ ಹಿಂದಿನ ದಿವಸ ಭೋಗಿ ಹಬ್ಬದ ದಿವಸ ಭೋಗಿ ಕೊಡೋದಕ್ಕಾಗೋದಿಲ್ವೋ ಅಂಥವರು ರಥಸಪ್ತಮಿ ದಿವಸ ಸಹ ಭೋಗಿಯನ್ನು ಕೊಡ್ಬೋದು. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದರೆ, ಇಷ್ಟು ದಿವಸ ನಾವು ಧನುರ್ಮಾಸವನ್ನು ಆಚರಣೆಯನ್ನು ಮಾಡ್ಕೊಂಬಂದಿದ್ದೀವಿ ಸ್ನೇಹಿತರೆ. ಹಾಗಾಗಿ 13ನೇ ತಾರೀಕು ಧನುರ್ಮಾಸದ ಕೊನೆಯ ದಿವಸ ಆದ ಕಾರಣ ನಾವು ಇಷ್ಟು ದಿವಸ ಯಾವ್ಯಾವ ಪದಾರ್ಥಗಳನ್ನು ಬಳಸಿ ಅಡುಗೆಯನ್ನು ಮಾಡ್ತಾ ಇದ್ವೋ ಅಥವಾ ದೇವರಿಗೆ ನೈವೇದ್ಯವನ್ನು ಮಾಡ್ತಾ ಇದ್ವೋ ಅದೆಲ್ಲ ಪದಾರ್ಥಗಳನ್ನು ದಾನವಾಗಿ ಕೊಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಹಾಗಾಗಿ ಧನುರ್ಮಾಸದ ಕೊನೆಯ ದಿವಸ, ಅವತ್ತಿನ ದಿವಸ ಎಲ್ಲ ಪದಾರ್ಥಗಳನ್ನು ಇಟ್ಟು ಮುತ್ತೈದೆಗೆ ದಾನವಾಗಿ ಕೊಟ್ಟು ನಾವು ಅವತ್ತು ಕೊನೆಯ ದಿವಸ ಆದ ಕಾರಣ ಹುಗ್ಗಿ ಗೊಜ್ಜು ಎಲ್ಲವನ್ನ ಕಂಪಲ್ಸರಿ ಮಾಡಲೇಬೇಕು. ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ನಾವು ಸಹ ಊಟವನ್ನು ಮಾಡಬೇಕು. ಇನ್ನು ಭೋಗಿ ಹಬ್ಬದ ದಿವಸ ನಾವು ಬೆಳಗ್ಗೆ ಬೇಗನೆ ಎದ್ದುಬಿಟ್ಟು ಮನೆಯೆಲ್ಲ ಸ್ವಚ್ಛ ಮಾಡಿ ಬಾಗಿಲೆಲ್ಲ ಸಾರಿಸ್ಕೊಂಡು ಸಗಣಿಯಿಂದ ನೀರನ್ನು ಹಾಕಬೇಕು ಅಂತ ಹೇಳ್ತಾರೆ. ಸಗಣಿ ನೀರನ್ನು ಹಾಕಿ ದೊಡ್ಡದಾಗಿ ರಂಗೋಲಿಗಳನ್ನು ಹಾಕಿ ಆಚರಣೆಯನ್ನು ಮಾಡಬೇಕು. ಇನ್ನು ಅವತ್ತಿನ ದಿವಸ ವಿಶೇಷವಾಗಿ ಹೇಳಿದ್ನಲ್ಲ, ಹುಗ್ಗಿ, ಗೊಜ್ಜು ಇದನ್ನೆಲ್ಲ ಮಾಡಬೇಕು. ನಮ್ಮ ಕಡೆ ಎಲ್ಲ ಸಜ್ಜೆ ರೊಟ್ಟಿ ಅಂತ ಮಾಡ್ತೀವಿ, ಸಜ್ಜೆ ಬಕ್ರಿ ಅಂತ, ಅದನ್ನು ಮಾಡಬೇಕು. ಸಿಹಿ ಕುಂಬಳಕಾಯನ್ನು ಬಳಸಬೇಕು ಅವತ್ತಿನ ದಿವಸ ಅಡುಗೆಯಲ್ಲಿ. ಹೀಗೆ ನಾವು ವಿಧ ವಿಧವಾದಂಥ ಪದಾರ್ಥಗಳನ್ನು ಹಾಕಿ ಅಡುಗೆಯನ್ನು ಮಾಡಿಕೊಂಡು ದೇವರಿಗೂ ಸಹ ನೈವೇದ್ಯವನ್ನು ಮಾಡಿ ನಾವು ಸೇವನೆಯನ್ನು ಮಾಡಬೇಕು ಅಂತ. ಈಗ ಧನುರ್ಮಾಸ, ಚಳಿ ತುಂಬ ಇರುತ್ತೆ ಸ್ನೇಹಿತರೆ, ಹಾಗಾಗಿ ಎಳ್ಳು, ಬೆಣ್ಣೆ, ತುಪ್ಪ ಇದನ್ನು ನಾವು ಯಥೇಚ್ಛವಾಗಿ ಬಳಸಬೇಕು ಅಂತ. ಈಗ ಭೋಗಿಯಲ್ಲಿ ಯಾವ ಯಾವ ಪದಾರ್ಥಗಳನ್ನು ಇಡಬೇಕು ಅಂತ ನೋಡೋಣ ಬನ್ನಿ. ಮುಖ್ಯವಾಗಿ ಅಕ್ಕಿಯನ್ನು ಇಡಬೇಕು. ಒಬ್ಬ ಮುತ್ತೈದೆ ಅಥವಾ ದಂಪತಿಗಳು ಊಟವನ್ನು ಮಾಡುವಷ್ಟು ನಾವು ಪದಾರ್ಥಗಳನ್ನು ಇಡಬೇಕು. ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟೇ ಅಕ್ಕಿ ಅಷ್ಟೆಲ್ಲ ಇಡಬಾರ್ದು. ಒಂದು 2 ಪಾವು ಅಥವಾ 4 ಪಾವು, ನಿಮ್ಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಅಕ್ಕಿಯನ್ನು ಇಡಬೇಕು. ಮತ್ತು ತೊಗರಿಬೇಳೆ, ಹೆಸರುಬೇಳೆ ಮುಖ್ಯವಾಗಿ ಇಡಬೇಕು. ಅಕ್ಕಿಯನ್ನು ನಾವು ಎಷ್ಟು ಇಡ್ತೀವೋ ಅಷ್ಟು ಹೆಸರುಬೇಳೆ ಇಡಬೇಕು ಅಂತ ಶಾಸ್ತ್ರಗಳು ತಿಳಿಸ್ತವೆ. ಇನ್ನು ಸ್ವಲ್ಪ ಜಾಸ್ತಿ ಇಟ್ಟರೂ ಏನೂ ತೊಂದರೆ ಇಲ್ಲ. ಒಟ್ಟಿನಲ್ಲಿ ಅಕ್ಕಿಗಿಂತ ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಇರಬೇಕು ಅಂತ. ಯಾಕೆ ಅಂತಂದರೆ ನಾವು ಇಷ್ಟು ದಿವಸ ಧನುರ್ಮಾಸದಲ್ಲಿ ಹಾಗೆ ತಾನೇ ಹುಗ್ಗಿಯನ್ನು ಮಾಡ್ತಾ ಇದ್ವಲ್ವ ಸ್ನೇಹಿತರೆ. ಅಕ್ಕಿಗಿಂತ ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಹಾಕಿನೇ ನಾವು ಹುಗ್ಗಿಯನ್ನು ಮಾಡ್ತಾ ಇದ್ವಿ. ಹಾಗಾಗಿ ಅದೇ ಪ್ರಮಾಣದಲ್ಲಿ ನಾವು ಹೆಸರುಬೇಳೆಯನ್ನು ಇಡಬೇಕು. ಆಮೇಲೆ ಹಿಟ್ಟು, ನಮ್ಮ ಕಡೆ ಎಲ್ಲ ಸಜ್ಜೆ ಹಿಟ್ಟು ಇಡ್ತೀವಿ. ಸಜ್ಜೆ ಬಳಸೋದಿಲ್ಲ ಅನ್ನೋರು ಗೋಧಿ ಹಿಟ್ಟನ್ನು ನೀವು ಇಡ್ಬೋದು. ಆಮೇಲೆ ಬೆಲ್ಲ, ಆಮೇಲೆ ಹುಣಸೆ ಹಣ್ಣು, ಜೀರಿಗೆ, ಸ್ವಲ್ಪ ಸಾಸಿವೆ ಒಗ್ಗರಣೆಗೆ, ಆಮೇಲೆ ಧನಿಯಾ, ಮೆಣಸು, ಮುಖ್ಯವಾಗಿ ಮೆಣಸು ಜೀರಿಗೆ ಅಂತೂ ಕಂಪಲ್ಸರಿ ಇಡಲೇಬೇಕು ಸ್ನೇಹಿತರೆ. ಆಮೇಲೆ ಸ್ವಲ್ಪ ಕಡಲೆಬೇಳೆ ಪಾಯಸಕ್ಕೆ ಅಥವಾ ಒಗ್ಗರಣೆಗೆ ಅಂತ. ಆಮೇಲೆ ಒಂಚೂರು ಅರಿಶಿನದ ಪುಡಿ, ಒಣಮೆಣ್ಸಿನ್ಕಾಯಿ, ಆಮೇಲೆ ಎಳ್ಳು, ಮುಖ್ಯವಾಗಿ ಕಪ್ಪೆಳ್ಳು ಅಥವಾ ಬಿಳಿ ಎಳ್ಳು ಯಾವುದಾದ್ರೂ ಪರವಾಗಿಲ್ಲ, ಎಳ್ಳನ್ನಂತೂ ಇಡಲೇಬೇಕು. ಆಮೇಲೆ ಒಣಕೊಬ್ಬರಿ, ಸ್ವಲ್ಪ ಉದ್ದಿನಬೇಳೆ. ಮುಖ್ಯವಾಗಿ ಇದಿಷ್ಟು ಪದಾರ್ಥಗಳನ್ನಂತೂ ಇಡಲೇಬೇಕು ಸ್ನೇಹಿತರೆ. ಅಕ್ಕಿ, ಬೇಳೆ, ಬೆಲ್ಲ, ಹುಣಸೆಹಣ್ಣು, ಜೀರಿಗೆ, ಮೆಣಸು, ನಾವು ಯಾವ ಪದಾರ್ಥಗಳನ್ನು ಬಳಸಿ ಅಡುಗೆಯನ್ನು ಮಾಡ್ತಾ ಇದ್ವೋ ಅದಿಷ್ಟು ಪದಾರ್ಥಗಳನ್ನು ಇಡಬೇಕು. ಇನ್ನು ಹೇಳಿದ್ನಲ್ಲ, ಒಬ್ಬ ಮುತ್ತೈದೆ ಅಥವಾ ದಂಪತಿಗಳು ಭೋಜನ ಮಾಡುವಷ್ಟು ನಾವು ಪದಾರ್ಥಗಳನ್ನು ಇಡಬೇಕು. ಸ್ವಲ್ಪ ಹೆಚ್ಚೆಚ್ಚಿಗೆನೆ ಹಾಕಿ ಇಡಬೇಕು ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ದಾನವಾಗಿ ಯಾವತ್ತೂ ಕೊಡಬಾರ್ದು. ಆಮೇಲೆ ಅರಿಶಿನ ಕುಂಕುಮ ಇಟ್ಕೋಬೇಕು. ಆಮೇಲೆ ಕೊಬ್ಬರಿ ಎಣ್ಣೆ, ಯಾಕೆ ಅಂತಂದರೆ ಮುತ್ತೈದೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಸೀಗೆಕಾಯಿ ಹಚ್ಕೊಂಡು ತಲೆ ಸ್ನಾನ ಮಾಡಬೇಕು ಅವತ್ತಿನ ದಿವಸ. ಹಾಗಾಗಿ ಕೊಬ್ಬರಿ ಎಣ್ಣೆ, ಸೀಗೆಕಾಯಿ ಎರಡನ್ನೂ ಇಡಬೇಕು. ಆಮೇಲೆ ಹತ್ತಿ ಅಥವಾ ಬತ್ತಿಗಳು, ನಾವು ಮಾಡಿರುವಂಥ ಬತ್ತಿಗಳು, ಗೆಜ್ಜೆ ವಸ್ತ್ರ ಅಥವಾ ಹೂ ಬತ್ತಿ, ಮಂಗಳಾರತಿ ಬತ್ತಿ, ಈ ಥರ ಇದನ್ನು ದೇವರಿಗೆ ಅವರು ಉಪಯೋಗಿಸ್ಕೋಬೇಕು. ಹಾಗಾಗಿ ಹತ್ತಿ ಅಥವಾ ಬತ್ತಿಗಳಿದ್ರೆ ಬತ್ತಿ ಇಡ್ರಿ, ಬತ್ತಿಗಳಿಲ್ಲ ಅಂತಂದರೆ ಹತ್ತಿಯನ್ನಾದರೂ ಇಡಲೇಬೇಕು.
ಆಮೇಲೆ ತುಪ್ಪ, ಬೆಣ್ಣೆ, ಎಣ್ಣೆ ಎಲ್ಲವನ್ನು ಇಡಬೇಕು. ಆಮೇಲೆ ತರಕಾರಿಗಳು, ಸೊಪ್ಪು ಅದನ್ನೆಲ್ಲ ಇಡ್ಬೋದು. ಆಮೇಲೆ ಸ್ನೇಹಿತರೆ, ಒಂದು ಬ್ಲೌಸ್ ಪೀಸು, ಎಲೆ ಅಡಿಕೆ, ದಕ್ಷಿಣೆ, ಅರಿಶಿನ ಕುಂಕುಮ, ಆಮೇಲೆ ಹಣ್ಣುಗಳು, ಬಳೆ, ಈ ಥರದ್ದೆಲ್ಲ ಮಂಗಳ ದ್ರವ್ಯಗಳನ್ನು ಇಡಬೇಕು. ಹಣ್ಣುಗಳು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹಣ್ಣುಗಳನ್ನು ಇಡ್ರಿ. 5 ಥರ ಹಣ್ಣುಗಳು ಸಹ ಇಡ್ಬೋದು. ಆಮೇಲೆ ಕಬ್ಬು ಮುಖ್ಯವಾಗಿ ಈಗ ನನ್ನ ಹತ್ರ ಇಲ್ಲ, ಇರುವಂಥ ಪದಾರ್ಥಗಳನ್ನಷ್ಟೇ ನಿಮಗೆ ಸುಮ್ಮನೆ ತೋರಿಸ್ತಾ ಇದ್ದೀನಿ ನಾನು. ಆವಾಗ ಏನೇನು ಸಿಗುತ್ತೋ ನಮಗೆ ಮಕರ ಸಂಕ್ರಾಂತಿಲಿ ಯಾವ್ಯಾವುದು ಪದಾರ್ಥಗಳು ಹೆಚ್ಚಿಗೆ ಸಿಗುತ್ತೋ, ಅವರೆಕಾಯಿ, ಆಮೇಲೆ ಕಬ್ಬು, ಇದನ್ನೆಲ್ಲ ಇಡಬೇಕಾಗುತ್ತೆ ಭೋಗಿಯಲ್ಲಿ. ಮೊದಲಿಗೆ ಅರಿಶಿನ ಕುಂಕುಮವನ್ನು ಕೊಡಬೇಕು. ಆಮೇಲೆ ತಲೆ ಬಾಚಬೇಕು, ಕನ್ನಡಿಯನ್ನು ತೋರಿಸಿ ಅವರಿಗೆ ತಲೆ ಬಾಚಿ ಹೂವನ್ನು ಮುಡಿಸ್ಬೇಕು. ಆಮೇಲೆ ಕನ್ನಡಿಯನ್ನು ತೋರಿಸ್ತಾ ಕಾಡಿಗೆಯನ್ನು ಅವ್ರಿಗೆ ಹಚ್ಚಬೇಕು ಕಣ್ಣಿಗೆ. ಆಮೇಲೆ ಮರದ ಬಾಗಿಣವನ್ನು ಮುಚ್ಚಿ ಅವರಿಗೆ ದಾನವಾಗಿ ಕೊಡಬೇಕು. ಹಳೆ ಮರದಲ್ಲೇ ಕೊಡಬೇಕು, ಹೊಸ ಮರದಲ್ಲಿ ಇದು ಮರದ ಬಾಗಿಣ ಅಲ್ಲ ಸ್ನೇಹಿತರೆ. ಯಾಕಂದರೆ ಹೋದ ಸಲನೂ ನನಗೆ ತುಂಬ ಕಮೆಂಟ್ ಬಂದಿತ್ತು, ಹೊಸ ಮರದಲ್ಲಿ ಕೊಡಬೇಕಾ ಅಂತ. ಇದು ಹೊಸ ಮರದಲ್ಲಿ ಕೊಡುವಂಥದ್ದಲ್ಲ, ಮರದ ಬಾಗಿಣ ಅಲ್ಲ, ಭೋಗಿಯನ್ನು ಕೊಡ್ತಾ ಇರೋದು. ಹಾಗಾಗಿ ನಿಮ್ಮ ಮನೆಯಲ್ಲಿ ಹಳೆ ಮರ ಇದ್ದರೆ ಹಳೆ ಮರದಲ್ಲೇ ಇದಿಷ್ಟು ಪದಾರ್ಥಗಳನ್ನು ಇಟ್ಟು ಮರವನ್ನು ಮುಚ್ಚಿ ಭೋಗಿಯನ್ನು ಕೊಡಬೇಕು. ಅವ್ರು ಆಮೇಲೆ ಅದಿಷ್ಟು ತೆಕ್ಕೊಂಡು ನಿಮಗೆ ಮರವನ್ನು ವಾಪಸ್ ಕೊಡ್ತಾರೆ.
ಯಾಕೆ ಮರದಲ್ಲಿನೇ ಬಾಗಿಣವನ್ನು ಕೊಡಬೇಕು ಅಂತಂದರೆ, ಮರ ಅದು ಬಿದಿರಿನಿಂದ ಮಾಡಿರೋದು ಸ್ನೇಹಿತರೆ. ಬಿದಿರು ವಂಶ ಅಭಿವೃದ್ಧಿಗೆ ಸಂಕೇತ ಅಂತ ಹೇಳ್ತೀವಿ. ಲಕ್ಷ್ಮೀನಾರಾಯಣರ ಸನ್ನಿಧಾನ ಇರುತ್ತೆ ಮರದಲ್ಲಿ.
ಹಾಗಾಗಿ ಮುತ್ತೈದೆಯರು ಮರದ ಬಾಗಿಣವನ್ನು ದಾನವಾಗಿ ಕೊಡೋದು, ಮರದೊಳಗೆ ಪದಾರ್ಥಗಳನ್ನು ಇಟ್ಟು ದಾನವಾಗಿ ಕೊಡೋದು, ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಪುತ್ರ ಪೌತ್ರಾದಿಗಳ ಅಭಿವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮರ ತುಂಬ ಶ್ರೇಷ್ಠವಾದದ್ದು.
ಹೀಗೆ ಭೋಗಿಯನ್ನು ನಾವು ಕೊಡಬೇಕಾಗುತ್ತೆ. ಇದರಲ್ಲಿ ನಾನು ಕೆಲವೊಂದು ಪದಾರ್ಥಗಳನ್ನು ಇಟ್ಟಿಲ್ಲ. ಬೆಣ್ಣೆ, ಎಣ್ಣೆ,
ಆಮೇಲೆ ಹಾಲು, ಮೊಸರು ಇದನ್ನೆಲ್ಲ ಇಡಬೇಕು ಸ್ನೇಹಿತರೆ.
ಆಮೇಲೆ ಹೇಳಿದ್ನಲ್ಲ, ಇದಿಷ್ಟು ಪದಾರ್ಥಗಳನ್ನು ನಾವು ಇಟ್ಟು ಭೋಗಿಯಲ್ಲಿ ಕೊಡಬೇಕು. ಒಟ್ಟಿನಲ್ಲಿ ನಾವು ಅಡುಗೆಗೆ ಯಾವ್ಯಾವ ಪದಾರ್ಥಗಳನ್ನು ಬಳಸ್ತೀವೋ ಅದೆಲ್ಲ ಪದಾರ್ಥಗಳನ್ನು ಇಟ್ಟು ತರಕಾರಿ ಸಮೇತವಾಗಿ ನಾವು ದಕ್ಷಿಣೆ ತಾಂಬೂಲದ ಸಮೇತವಾಗಿ ಮುತ್ತೈದೆಗೆ ಬಾಗಿಣ ರೂಪದಲ್ಲಿ ಕೊಡಬೇಕು ಸ್ನೇಹಿತರೆ. ಈಗ ನಾವು ಹೇಗೆ ಮರದ ಬಾಗಿಣವನ್ನು ಜೋಡಿಸ್ಕೋಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಂತೆ. ಈ ರೀತಿಯಾಗಿ ಒಂದು ಮಣೆಯನ್ನು ಹಾಕಿ ರಂಗೋಲಿಯನ್ನು ಹಾಕಬೇಕು. ರಂಗೋಲಿ ಹಾಕಿ ಅದರ ಮೇಲೆ ನೀವು ಹೀಗೆ ಒಂದು ಮರವನ್ನು ಇಡಬೇಕು. ದೀಪಗಳನ್ನು ಹಚ್ಚಿಡಬೇಕು. ದೇವ್ರ ಮುಂದೆ ಇಟ್ಬಿಟ್ಟು ಆಮೇಲೆ ನಾವು ದೇವರಿಗೆಲ್ಲ ಸಮರ್ಪಣೆಯನ್ನು ಮಾಡಿದ ಮೇಲೆ ಮುತ್ತೈದೆಗೆ ಇದನ್ನು ಕೊಡಬೇಕಾಗುತ್ತೆ. ಹೀಗೆ ಮರವನ್ನು ಇಟ್ಟು ಇದರೊಳಗಡೆ ನೀವು ಮುತ್ತುಗದ ಎಲೆ ಇದ್ದರೆ ಹಾಕ್ರಿ, ಇಲ್ಲ ಅಂದರೂ ಪರವಾಗಿಲ್ಲ. ನೋಡ್ರಿ, ಈ ಥರ ಪೇಪರ್ ಕವರ್ಗಳನ್ನು ನೀವು ಮನೆಯಲ್ಲೇ ಮಾಡ್ಕೋಬೋದು, ಇಲ್ಲಾಂದರೆ ಅಂಗಡಿಲೂ ಸಿಗುತ್ತೆ ಪೇಪರ್ ಕವರ್ಗಳು. ಅಂಥ ಕವರ್ಗಳಲ್ಲಿ ಅಕ್ಕಿ, ಬೇಳೆ, ಬೆಲ್ಲ ಎಲ್ಲವನ್ನು ತುಂಬಿಸ್ಬೇಕು. ತುಂಬಿಸಿ ಮರದಲ್ಲಿ ಇಡಬೇಕಾಗುತ್ತೆ.
ಈ ರೀತಿಯಾಗಿ ಎಲ್ಲವನ್ನ ನೀವು ಮರದಲ್ಲಿ ಜೋಡಿಸ್ಕೋಬೇಕು. ನಾನೀಗ ಬಟ್ಲುಗಳಲ್ಲಿ ಇಟ್ಟಿದ್ದೀನಿ ಸುಮ್ಮನೆ ನಿಮಗೆ ತೋರಿಸೋದಕ್ಕೆ ಅಂತ. ನೀವು ಎಲ್ಲ ಒಂದೊಂದು ಪೇಪರ್ ಕವರಲ್ಲಿ ಹಾಕಿ ಇಟ್ಟು ಈ ಥರ ಎಲ್ಲ ಜೋಡಿಸ್ಕೋಬೇಕು. ತಾಂಬೂಲ, ದಕ್ಷಿಣೆ, ಬ್ಲೌಸ್ ಪೀಸು ಎಲ್ಲವನ್ನ ಒಳಗಡೆ ಇಡಬೇಕು. ಇಟ್ಟ ಮೇಲೆ ನೀವು ಇದ್ರ ಮೇಲೆ ಹೀಗೆ ಈ ಥರ ಮರವನ್ನು ಇಡಬೇಕು. ಹೀಗೆ ಎಲ್ಲವನ್ನ ಇಟ್ಟ ಮೇಲೆ ನಾವು ಈ ರೀತಿಯಾಗಿ ಮೇಲ್ಗಡೆ ಒಂದು ಮರವನ್ನು ಮುಚ್ಚಬೇಕು. ಅರಿಶಿನ ಕುಂಕುಮ ಕೊಟ್ಬಿಟ್ಟು ನೀವು ತಲೆಯನ್ನು ಬಾಚಿ ಹೂ ಮುಡಿಸಿ, ಆಮೇಲೆ ಕನ್ನಡಿಯನ್ನು ತೋರಿಸಿ, ಕಾಡಿಗೆಯನ್ನು ಹಚ್ಚಿಬಿಟ್ಟು ಆಮೇಲೆ ಮುತ್ತೈದೆಗೆ ಸೆರಗಿನಿಂದ ಹಿಡಿದು ಮರದ ಬಾಗಿಣವನ್ನು ಕೊಡಬೇಕು. ಅಂಚು ಸೆರಗಿರುವಂತಹ ಸೀರೆಯನ್ನು ನೀವು ಉಟ್ಕೊಂಡಿರಬೇಕು. ಆ ಸೆರಗಿನಿಂದ ಮರದ ಬಾಗಿಣ ಕೊಡೋದು ಗೊತ್ತಿದೆಯಲ್ಲ, ಅದೇ ಪ್ರಕಾರವಾಗಿ ರಾಮಪತ್ನಿ ಮಹಾಭಾಗೆ ಪುಣ್ಯಮೂರ್ತೆ ನಿರಾಮಯೇ ಮಯಾ ದತ್ತೋ ಹಿತೇಶುಲ್ಪ ಜಾನಕಿ ಸ್ವೀಕೃತಂ ತ್ವಯ ಅಂತ ಹೇಳ್ಬಿಟ್ಟು ಭೋಗಿಯನ್ನು ಕೊಟ್ಟು ನೀವು ನಮಸ್ಕಾರವನ್ನು ಮಾಡಬೇಕು. ಆಮೇಲೆ ಆ ಪದಾರ್ಥಗಳನ್ನೆಲ್ಲ ಅವ್ರು ತೆಕ್ಕೊಂತಾರೆ, ಅವ್ರಿಗೆ ಹೇಳಬೇಕು ನೀವು ಇಷ್ಟು ಪದಾರ್ಥಗಳನ್ನು ಇವತ್ತು ಬಳಸ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡಿರಿ ಅಂತ ಹೇಳ್ಬಿಟ್ಟು ಕೊಟ್ಟು ನಮಸ್ಕಾರವನ್ನು ಮಾಡಬೇಕು. ಹೀಗೆ ಭೋಗಿಯನ್ನು ನಾವು ಸಂಕ್ರಾಂತಿಯ ಹಿಂದಿನ ದಿವಸ ಆಚರಣೆಯನ್ನು ಮಾಡ್ತೀವಿ ಸ್ನೇಹಿತರೆ. ಇದಿಷ್ಟು ಭೋಗಿ ಹಬ್ಬದ ವಿಶೇಷತೆ. ಮತ್ತು ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.